ನಿಮಗೋಸ್ಕರ ಇವಳನ್ನ ಕರ್ಕೊಂಬಂದ್ವಿ. ವೇಸ್ಟ್ ಹೋಗೆ, ಹಿಂದಿ ಅರ್ಥ ಆಗಲ್ಲ ಏನಿಲ್ಲ ಗೈಸ್ ಅವಳಿಗೆ, ಸುಮ್ಮನೆ ಬಂದ್ಬಿಡ್ತಾಳೆ ಮೂವಿಗೆ.
ನಮ್ಮಪ್ಪ ಕೊಡ್ಸಿರೋದು ಅಂತ ಅಂದ್ಬಿಟ್ಟು ನೆನಪಿಗೆ ಇಟ್ಕೊಂಡಿದ್ದೀನಿ.
ಎತ್ತಿಟ್ಕೊಂಡಿದ್ದಾರೆ.
ನಮ್ಮಮ್ಮ ನನ್ನ ಹತ್ರ ಇಲ್ಲ, ಹಾಕ್ಬಿಟ್ಟಿದ್ದೀನಿ.
ಹೋಗ್ತಿದ್ದೀರಾ?
ಹೇಳಲ್ಲ, ಸರ್ಪ್ರೈಸ್.
ಅದೇ ಅದೇ ಮನಾಲಿ. ಮುತ್ತಣ್ಣ ಫಸ್ಟ್ ಟೈಮ್ ಅನ್ಸುತ್ತೆ ಮದ್ವೆ ಆಗಿ. ಫಸ್ಟ್ ನ್ಯೂ ಇಯರ್ ಇರಲ್ವಾ?
ಯಾವ ಫಸ್ಟ್ ನ್ಯೂ ಇಯರು? ಲಾಸ್ಟ್ ವರ್ಷ ಏನಂದ್ರೆ ಸೆಕೆಂಡ್ ನ್ಯೂ ಇಯರ್ ಅದು.
ಏನಾರು ತಂದಾಕದ ಅಂತಿದ್ದೀನಿ, ಏನು ಸಿಗ್ತಾ ಇಲ್ಲ. Guys, welcome back to Nikhilnishavlogs. ಎಲ್ಲರಿಗೂ ನಮಸ್ಕಾರ. ಸೊ ಹಾಗೆ ಒಂದು ರ್ಯಾಂಡಮ್ ವ್ಲಾಗ್, ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಮೇಲೆ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ನಿಮ್ಗೆ ಏನೋ ತೋರಿಸ್ತೀನಿ, ಬನ್ನಿ ಗೈಸ್, ಬನ್ನಿ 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 ಬನ್ನಿ, ತೋರಿಸ್ತೀನಿ ಬನ್ನಿ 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 ಬನ್ನಿ, ಬೇಗ ಬನ್ನಿ. ಏನಂದರೆ ಆಶ್ಚರ್ಯ ಪಟ್ಬಿಡ್ತೀರ. ಶುಂಠಿ ಗೈಸ್, ನಮ್ಮನೇಲೆ ಯಾವ ಗಿಡದಲ್ಲಿ ಬೆಳೆದಿರೋದು?
ಕೆಳಗಡೆ ಗಿಡ ಎಲ್ಲ ಕಿತ್ತಾಕ್ಬಿಟ್ಟೆ.
ಏಕೆ?
ಕಿತ್ತಾಕ್ಬಿಟ್ಟೆ. ಮತ್ತೆ ಅಲ್ಲಿ ಇನ್ನೂ ಐತೆ, ಇನ್ನೂ ಇಷ್ಟು ಇದಕ್ಕಿಂತ ಜಾಸ್ತಿ ಐತೆ. ಅದು ಹಂಗೆ ಚಿಗುರು ಬಿಡ್ತೈತೆ ಹಂಗೆ ಬಿಟ್ಟು.
ಹೌದಾ? ಸೊ ನಮ್ಮ ಮನೆಯಲ್ಲೇ ಬಿಟ್ಟಿರುವ ಇಷ್ಟೊಂದು ಶುಂಠಿ ಏನಾದ್ರು ನಿಮಗೆ ಬೇಕಂದರೆ ಬನ್ನಿ, ಮಾರ್ತೀನಿ. ಪ್ರಿಯಕ್ಕಂತೂ ಕೊಡಲ್ಲ ಗೈಸ್, ಇಷ್ಟು ಕಷ್ಟಪಟ್ಟು ಬೆಳೆಸಿದ್ದೀವಿ. ಸೊ ಇಷ್ಟೊಂದು ಶುಂಠಿ ಬೆಳೆದಿದೆ, ಅದಕ್ಕೆ ನಮ್ಮಣ್ಣ ತೋರಿಸು ಬಾ ಅಂತ ಕರ್ಕೊಂಡ್ಬಂದ.
ನಿನ್ನ ಮಕ್ಕ.
ಸೊ ನಾವಿವತ್ತು ಮೂವಿಗೆ ಹೋಗ್ತಾ ಇದ್ದೀವಿ. ಆ ಮೂವಿ ನನಗೆ ಅರ್ಥ ಆಗಲ್ವಂತೆ, ಆದ್ರೂ ಬುಕ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟು ಶುಂಠಿಗೆ ಎಷ್ಟಾಗುತ್ತೆ ಅಣ್ಣ?
300 ರೂಪಾಯಿ.
ಹೌದಾ, 100 ರೂಪಾಯಿ. ಸೊ ಇವಾಗ ಏನಂದರೆ ಏನಿಲ್ಲ ಗೈಸ್, ಅಷ್ಟೇ. Welcome back. ಬಕೆಟಲ್ಲಂತೆ ಗೈಸ್ ಬಿಟ್ಟಿದ್ದು.
ಆ ಬಕೆಟಲ್ಲಿ ಇನ್ನೂ ಇದಕ್ಕಿಂತ ಜಾಸ್ತಿ ಇದೆ.
ಹೌದಾ? ನೋಡಿ, ಎಲ್ಲ ಬಟ್ಟೆ ಬಟ್ಟೆ ಗಟ್ಟೆ ಇದೆಲ್ಲ ನಮ್ಮ ಮುತ್ತಣ್ಣನ ಬಟ್ಟೆಗಳು. ಒಂದು ರೌಂಡ್ ಆಗಿದೆ ಇದು. ಈಗ ನಾನು ತಂದಾಕಿರೋದು ನನ್ನ ರೂಮ್ ಬಟ್ಟೆ ಇದು. ಇದು ಮಂಗಳಮ್ಮನ ಬಟ್ಟೆ. ಓ, ಖಾಲಿ ಇದೆ, ಹಾಕ್ಬೇಕು ಇವಾಗ ಬಟ್ಟೆ ಎಲ್ಲ. ಸೊ ಹೆವಿ ಬಟ್ಟೆಗಳು, ಒಗೆಯೋ ಬಟ್ಟೆಗಳು. ವಾರ ವಾರಕ್ಕೆ ಒಂದು 10 ಟ್ರಿಪ್ ಹಾಕ್ತೀವಿ ಮನೆಯವ್ರದ್ದು ಎಲ್ಲರದ್ದು. ಸೊ ಇವಾಗ ನಾನು ಸ್ಯಾರಿ ಉಟ್ಕೊಂಡು ಬರ್ತೀನಿ ಗೈಸ್, ಯಾಕೆ ಅಂದರೆ ಒಂದು ಶೂಟ್ ಇದೆ, ಶೂಟ್ ಮಾಡುವ ಬನ್ನಿ. ನಮಸ್ತೆ ನಮಸ್ತೆ ಕರ್ನಾಡಿಗೆ.
ನಾನು ಕನ್ನಡ.
ನಮ್ಮನೆ ಕರುನಾಡು. ಊಟ ಮಾಡ್ತಾ ಇದ್ದಾರೆ.
ಓ ಮೈ ಗಾಡ್.
ಏನು ಸಾಂಬಾರು?
ಕಡಲೆಕಾಳು, ಬಟಾಣಿ, ಆಲೂಗೆಡ್ಡೆ, ಬದನೆಕಾಯಿ.
ಹಾಂ, ಓಕೆ, ಎಲ್ಲ ಹಾಕಿ ಸಾಂಬಾರು ಮಾಡಿದ್ದಾರೆ, ಪೂಜೆ ಮಾಡಿದ್ದಾರೆ, ಸಾಂಬಾರಾಗಿದೆ, ಎಲ್ಲ ಆಗಿದೆ. ಇವಾಗ ನಾನು ಫೋಟೋ ತೆಗ್ಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಇದು ಯಾವುದಿದು ಬಳೆ?
ಇದಾ ಇದು ನಮ್ಮಮ್ಮಂದು.
ಹ್ಞೂ
ಇದು ಮದುವೆ ಟೈಮಲ್ಲಿ ನಾನು ನಮ್ಮಮ್ಮಂಗೆ ಒಂದು ಜೊತೆ ಬಳೆ ಕೊಡಿಸ್ದೆ.
ಹ್ಞೂ
ಅವಾಗ ನಮ್ಮಮ್ಮ ನನಗೆ ಇದು ಬೇಡ, ಇದನ್ನ ಹಾಕ್ಬಿಡು ಹಾಕ್ಬಿಡು ಅಂತ. ಅಂದರೆ ಇವಾಗ ಇದಿಷ್ಟು ಚೆನ್ನಾಗಿದೆ. ಇಲ್ಲಿ ಮಧ್ಯೆ ಎಲ್ಲ ಇಲ್ಲಿ ನೋಡ್ದ, ಇಲ್ಲಿ ತೂತಾಗಿದೆ.
ಹ್ಞೂ ಹಳೇದಲ್ಲ.
ಇದು ನಮ್ಮಪ್ಪ ನಮ್ಮಮ್ಮಂಗೆ ಅಂತ ಪ್ರೀತಿಯಿಂದ ಕೊಡಿಸಿದಂಥ ಬಳೆ. ನಮ್ಮಮ್ಮ ಇದು ಬೇಡ, ಇದು ಹಾಕ್ಬಿಡು ಅಂತ ಅಂದಿದ್ರು. ನಮ್ಮಮ್ಮನ ಹತ್ರ ಬರೀ ಒಂದು ಬಳೆ ಇತ್ತು, ಇನ್ನೊಂದು ಬಳೆ ಇರಲಿಲ್ಲ. ಆಮೇಲೆ ನಮ್ಮಮ್ಮಂಗೆ ಮದುವೆ ಟೈಮಲ್ಲಿ ಹೊಸದು ಕೊಡ್ಸಿದ್ನಲ್ಲ, ಇದನ್ನು ನೀನು ಇಟ್ಕೊ ಅಂತ ಅಂದ್ಬಿಟ್ಟು ನನಗೆ ಕೊಟ್ರ.
ಹ್ಞೂ
ನನಗೆ ಹಾಕಕ್ಕೆ ಮನಸ್ಸಾಗಲಿಲ್ಲ.
ಹ್ಞೂ
ಅದನ್ನು ಅದಕ್ಕೆ ನೀಟಾಗಿ ಪಾಲಿಷ್ ಮಾಡಿಸಿ ನಮ್ಮಪ್ಪ ಕೊಡ್ಸಿರೋದು ಅಂತ ಅಂದ್ಬಿಟ್ಟು ನೆನಪಿಗೆ ಇಟ್ಕೊಂಡಿದ್ದೀನಿ.
ಎತ್ತಿಟ್ಕೊಂಡಿದ್ದಾರೆ.
ನಮ್ಮಮ್ಮ ನನ್ನ ಹತ್ರ ಇಲ್ಲ, ಹಾಕ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡವ್ರೆ.
ಹಾಂ
ಏನಾದರೂ ನೋಡಿದ್ರೆ ನಮ್ಮಮ್ಮಂಗೂ ಇದೇ ಬಳೆ ಇಷ್ಟ.
ಹಾಂ
ಆದರೆ ನನಗೆ ನಮ್ಮಮ್ಮ ಅದು ಹಾಕ್ಕೊಳ್ಳಿ, ಹೊಸದು ಹಾಕ್ಕೊಳ್ಳಿ, ಹೊಸ ಟ್ರೆಂಡ್ ಇರೋ ಸ್ಟೈಲಲ್ಲಿ ಹಾಕ್ಕೊಳ್ಳಿ ಅಂತ. ಇವಾಗ ಏನಾದ್ರು ಈ ವಿಡಿಯೋ ನೋಡಿ ಐತೆ ಅಂದರೆ ಪಟ್ಟಂತ ಫೋನ್ ಮಾಡ್ತಾರೆ ನಂಗೆ.
ಹ್ಞೂ
ನಮ್ಮಣ್ಣ ಅದೇ ಹೇಳ್ತಾ ಇದ್ದ, ಐತೆ ಅಂತ ಗೊತ್ತಾದರೆ ಅಮ್ಮಂಗೆ ಇದೇ ಕೊಡು ಅನ್ನುತ್ತೆ ಅಂತ. ಸೊ ಅದಕ್ಕೆ ಅವ್ರ ನೆನಪಿಗೆ ಇದೊಂದು ಇಟ್ಕೊಂಡಿದ್ದೀನಿ.
ಹ್ಞೂ
ಆಮೇಲೆ ನನಗೆ ನಾನು 10th ಒಂದು ಚೈನ್ ಕೊಡಿಸಿದ್ರು, ಆ ಚೈನ್ನ ಇಟ್ಕೊಂಡಿದ್ದೀನಿ, ನಮ್ಮಪ್ಪ ಮಾಡಿಸ್ಕೊಟ್ಟಿದ್ದು ಅಂತ.
ಹ್ಞೂ ಎಸ್ ವಿನೋದ್ ಅವರೇ, ಎಲ್ಲಿ? ಆಚೆ. ಏಯ್, ನಾನು ಇದು ಮದನಣ್ಣ ನನ್ನ ಬರ್ತಡೇಗೆ ಒಂದು ವ್ಲಾಗ್ ಮಾಡೋರೆ. ನಾನು ಮೊನ್ನೆ ನಿನ್ನೆ ನೋಡಿದೆ, ಎಲ್ಲರ ಹತ್ರನೂ ನನ್ನ ಬಗ್ಗೆ ಕೇಳಿ ಏನೇನೋ ಹೇಳಿದ್ದಾರೆ.
ನಾನೇ ಹೇಳಿದ್ದು ಹಿಂಗೆ ಮಾಡು ಅಂತ.
ಚೆನ್ನಾಗಿದೆ, ನಂಗೆ ವ್ಲಾಗ್ ಇಷ್ಟ ಆಯಿತು ಅದು. ಮದನಣ್ಣಂಗೆ thank you. ಮಧು ಅವರು, ಅದೇ ಈಗ ನೆಕ್ಸ್ಟ್ ಅದೇ ಹೇಳಕ್ಕೆ ಬರ್ತಿದ್ದೆ, ಮಧು ಅವರು ಐಡಿಯಾ ಕೊಟ್ಟಿರೋದಕ್ಕೂ thank you.
ನನಗೆ ಹೇಳ್ಬೇಕು thank you.
ಯಾರ್ಯಾರು ಏನಣ್ಣ ಇವರೇನೋ ಹೇಳಿದ್ರಲ್ಲ?
ಇನ್ನೋಸೆಂಟ್ ಅಂತ ಕೆಮ್ಮನ್ಬಿಡ್ತಾಗ ತಕ್ಷಣ.
ಸಾಕು ಸಾಕು ಸಾಕು. ಓಕೆ, ಬನ್ನಿ ಹೋಗುವ.
ಏನಾಗಿಲ್ಲ ಗುಂಡ ಗುಂಡ ಚಪ್ಪುನೇ ಕೇಳಲಿಲ್ಲ.
ಹ್ಞೂ, ಇವರಿಬ್ರು ಕೇಳಬೇಕಿತ್ತು. ನನಗೆ ಇವರ ಖುಷಿ ತಡಿಯೋದು ಕಾಯ್ತಾ ಇಲ್ಲ ನನಗೆ. ಏನು ಫುಲ್ ಜೋಶಲ್ಲಿದ್ದಾರೆ. ಅದು ನೆಕ್ಸ್ಟ್ ತಿಂಗಳು ಟ್ರಿಪ್ಗೆ ಹೋಗ್ತಾ ಇರೋದಕ್ಕೆ ಒಂದು ತಿಂಗಳಿಂದನೇ ಫುಲ್ಲು ಪ್ಲ್ಯಾನು.
ಯಾವ ಪ್ಲ್ಯಾನ್ ಬುಕ್ ಮಾಡ್ಕೊಬಾರ್ದ
ಈಗ ಅವರ ಹಾಂ ಹಾಂ ಎಲ್ಲಿಗೆ ಹೋಗ್ತಿದ್ದೀರಾ?
ಹೇಳಲ್ಲ, ಸರ್ಪ್ರೈಸ್.
ಮನಾಲಿ.
ಅದೇ ಅದೇ ಮನಾಲಿ. ಮುತ್ತಣ್ಣ ಫಸ್ಟ್ ಟೈಮ್ ಅನಿಸುತ್ತೆ.
ಹೌದು,
ಯಾರ್ಯಾರು ಹೋಗ್ತಾ ಇರೋದು ಅಣ್ಣ?
ಒಬ್ಬ ಎಲ್ಲ ಫಸ್ಟ್ ಟೈಮ್.
ಯಾರ್ಯಾರು ಹೋಗ್ತಾ ಇರೋದು?
ಅದೇ ಫಿಕ್ಸ್ ಆಗಿಲ್ಲ.
ಫಿಕ್ಸ್ ಆಗಿಲ್ಲ.
ಇನ್ನೂ ಫಿಕ್ಸ್ ಆಗಿಲ್ಲ. So trip organiser Nikhil Ravindra ಎಲ್ಲಿಗೆ ಏನು ಹೆಂಗೆ ಹೋಗೋದು ಅಂತೆಲ್ಲ ಅವರ.
ಕಾರಲ್ಲಿ ಹೋಗೋದಂತ
ಹ್ಞೂ, ಕಾರಲ್ಲಿ ಇಲ್ಲಿಂದ ಮನಾಲಿಗೆ. ಯಾರಿಗಿದು?
ಮದುವೆ.
ಹಾಂ, ಹಾಗೆ ಎಲ್ಲೋ ಹೋಗ್ತಾ ಇದ್ದಾರೆ ಫಾರ್ the first time ದೂರ. ಫಾರ್ the first time ಹತ್ರ ಹೋಗ್ತಾ ಇರ್ತಾರೆ ಫ್ರೆಂಡ್ಸ್ ಜೊತೆ, ಬಟ್ ದೂರ ಹೋಗ್ತಾ ಇರೋದು ನಿಖಿಲ್ ರವೀಂದ್ರ ಅವರು ಮೊದಲನೇ ಬಾರಿಗೆ.
ನಾನು ನಮ್ಮ ಯಜಮಾನ್ರಿಗೆ ಎಂತ ಹುಚ್ಚು ಅಂದ್ರೆ, ಹೋಗಿರೋ ಜಾಗಕ್ಕೆ 3 ಸಲ ಹೋಗೋ ಹುಚ್ಚು.
ಹ್ಞೂ, ಫಸ್ಟ್ ಒಂದ್ಸಲ ಏನೋ ಬಿಸ್ನೆಸ್ ಅದು ಕೆಲಸದ ಮೇಲೆ ಹೋಗಿದ್ರು. ಆಮೇಲೆ ಇವರಿಬ್ಬರು ಹನಿಮೂನ್ಗೆ ಹೋಗಿದ್ರು. ಈಗ ಅವ್ರ ಫ್ರೆಂಡ್ಸ್ ಜೊತೆ ಹನಿಮೂನ್ಗೆ ಹೋಗ್ತಾ ಇದ್ದಾರೆ.
ಬೇರೆ ಕಡೆ ಹೋಗಿ ಅಂದ್ರೆ ಆಗಲ್ಲಂತೆ, ಮನಾಲಿನೇ ಹೋಗ್ಬೇಕಂತೆ.
ನಾನು ಇನ್ನೂ ಒಂದ್ಸಲನೂ ಹೋಗಿಲ್ಲ, ನೀನು ಮೂರ್ ಮೂರ್ ಸಲ ಹೋಗಿದ್ ಬರ್ತಿದ್ಯಾ ಅಣ್ಣ?
ಅವ್ರು ಹೋಯ್ತಾರಲ್ಲ ನಿಶಾ, ನಿನ್ ನಾವ್ ಹೋಗೋಣ.
ಹಾಂ,
ಅದೇ ಸೇಮ್ ಡೇಟ್ ಅಲ್ಲಿ ಎಲ್ಲಿಗ್ ಬೇಕು ಹೇಳು, ಅಲ್ಲಿ ಕರ್ಕೊಯ್ತೀನಿ ಹೇಳು.
ಹಂಗೆ.
ಅದನ್ನೇ ಹೇಳ್ತಾ ಇದ್ದೆ ನಾನು, ನಮ್ಮ ಐಕ್ಳನ್ನೆಲ್ಲ ಕರ್ಕೊಂಡು ನಾನು ಹೋಯ್ತೀನಿ
ಅಲ್ಲಿಗೆ ಮಾಡ್ಬಿಟ್ಟೆ ಕಣ.
ಹ್ಞೂ,
ನೋಡಿ ಅಂತ.
ಹಂಗಾರೆ ನಾವು ಹೋಯ್ತೀವಿ ಬಿಡು ಹಂಗಾರೆ ನಾವು 25ಕ್ಕೆ. ಹಂಗಾರೆ 25ಕ್ಕೆ.
ಹಾ,
ಯಾವ 25ಕ್ಕೆ?
25ಕ್ಕೆ.
ನ್ಯೂ ಇಯರ್ಗೆ ಇರಲ್ವಂತೆ.
ಹಾಂ,
ನಾನಂದು ಇರ್ಬೇಕು ನ್ಯೂ ಇಯರ್ ದಿನ ನಮ್ ಜೊತೆ ಅಂತ.
ಈ ತಿಂಗಳು ಹೋಗ್ತಿರೋದ ನೆಕ್ಸ್ಟ್ ತಿಂಗಳಾ?
ಈ ನೆಕ್ಸ್ಟ್ ತಿಂಗಳು ಹೋಗ್ಬೇಕಾಗಿರೋದು ಇವಳು. ಅದೇ ಈ ತಿಂಗಳು ನ್ಯೂ ಇಯರ್ಗೆ ಇರಬೇಕು ಅಂದ್ಲಲ್ಲ, ಅದಕ್ಕೆ ನೆಕ್ಸ್ಟ್ ತಿಂಗಳು ಪ್ಲಾನ್ ಮಾಡ್ಕೊಂಡ್ವಿ ಈಗ.
ಹಾಂ, ಫಸ್ಟ್ ಮದುವೆ ಆಗಿ ಫಸ್ಟ್ ನ್ಯೂ ಇಯರ್ ಇರಲ್ವಾ?
ಯಾವ ಫಸ್ಟ್ ನ್ಯೂ ಇಯರು? ಲಾಸ್ಟ್ ವರ್ಷ ಏನಂಗಾರೆ ಸೆಕೆಂಡ್ ನ್ಯೂ ಇಯರ್ ಅದು.
ಏನಾರು ತಂದಾಕದ ಅಂತಿದ್ದೀನಿ, ಏನು ಸಿಗ್ತಾ ಇಲ್ಲ.
ಆದ್ರೆ ನ್ಯೂ ಇಯರ್ ದಿನ ಇರ್ತಾರೆ, ನ್ಯೂ ಇಯರ್ ದಿನ ಇರಿ ಅಂತ ನನ್ನ
ಹಾಂ,
ನ್ಯೂ ಇಯರ್ ಏನು ಸ್ಪೆಷಲ್? ವ್ಯಾಲೆಂಟೈನ್ಸ್ ಡೇ ಅಂದರೆ ಏನೋ ಒಂಥರ ಮೊದಲನೇ ವರ್ಷ.
ಮೊದಲನೇ ವರ್ಷ ಜೊತೆಲಿ
ಹೋದ ವರ್ಷ ಅಲ್ಲಿ
ಎರಡನೇ ವರ್ಷ.
ಅಲ್ಲಲ್ಲ, ವರ್ಷದ ಮೊದಲನೇ ದಿನ ಎಲ್ರ ಜೊತೆ ಇರ್ಬೇಕು ಅಂತ ಅಷ್ಟೇ.
ಹಾಂ, ನಾನುವೇ ನನ್ನ ಫ್ರೆಂಡ್ಸು ನ್ಯೂ ಇಯರ್ಗೆಲ್ಲರೂ ಹೋಗೋದ ಅಂದರು. ನಾನು ನಮ್ಮ ಮನೆಯವ್ರನ್ನ ಬಿಟ್ಟು ನಾನು ನ್ಯೂ ಇಯರ್ ಯಾವತ್ತೂ ಸೆಲೆಬ್ರೇಟ್ ಮಾಡಿಲ್ಲ.
ಆಯ್ತು, ಹೋದ ವರ್ಷ ನೀವ್ಯಾರು ಏನ್ ಮಾಡಿದ್ರಿ ಹೇಳ?
ಮನೇಲಿ ಕೇಕ್ ಕಟ್ ಮಾಡಿದ್ವಿ, ಅವಳು ಕೇಕ್ ಮಾಡಿದ್ಲು.
ಹಾ, ಆಯ್ತಾ?
ಹಾ, ನೆನ್ಪೈತೆ, ನನಗೂ ನೆನ್ಪೈತೆ.
ಹಿಂಗೆ ನಮ್ಗೆ
ನೀನೆಲ್ಗೆ ಹೋಗ್ತಿದ್ಯಾ ನಮ್ಮನ್ನೆಲ್ಲ ಬಿಟ್ಬಿಟ್ಟು? ಅವನೋಗ್ಲಿ ನೀನಿರು, ಅವನೋಗ್ಲಿ ನೀನಿರು.
ಏನ
ನೀನ್ ಬಿಟ್ಟಿರಕ್ಕಾಗಲ್ಲ ಅಣ್ಣ ನಮ್ಗೆ.
ಅದು ಇಂಪಾಸಿಬಲ್.
ಹಾಂ,
ವಾ.
ಮದುವೆಗೆ ರೆಡಿಯಾಗಿ ಹೋದರಂಗೆ ರೆಡಿಯಾಗಿದ್ದೀನಿ. ಬಟ್ 5 ನಿಮಿಷಕ್ಕೆ ಉಟ್ಕೊಂಡು ಇಷ್ಟು ಚೆನ್ನಾಗಿ ನೋಡಿ ಗೈಸ್ ಯಾವ ಥರ ಹೊಲಿಸಿದ್ದೀನಿ. ನಾನು ಆ್ಯಕ್ಚುಲಿ ಫುಲ್ ನೆಕ್ ಹೊಲ್ಸಲ್ಲ ಅಷ್ಟು, ಈ ಥರ ಹೊಲಿಸಿದ್ದೀನಿ. ನಂಗೆ ಇಷ್ಟ ಆಯಿತು. ಬಟ್ 5 ನಿಮಿಷಕ್ಕೆ ಮತ್ತೆ ಡ್ರೆಸ್ ಚೇಂಜ್ ಮಾಡಬೇಕು, ಬೇಜಾರಾಗ್ತಾಯಿದೆ. ನನ್ನ ಜ್ಯುವೆಲ್ರಿ ಎಲ್ಲ ಹಾಕ್ಕೊಂಡು ಈ ಥರ ರೆಡಿಯಾಗಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ? ಆ್ಯಕ್ಚುಲಿ ನಾನು ಈ ಕಾಂಬಿನೇಷನ್ ಉಟ್ಕೊಂಡಿದ್ದೀನಿ ಅಂದ್ಕೊಂಡೆ, ಬಟ್ ಉಟ್ಟಾದ್ಮೇಲೆ ಗೊತ್ತಾಯಿತು ಅದು ಕ್ರೀಮ್ ಕಲರ್, ಇದು ಬೇಬಿ ಪಿಂಕ್ ವಿತ್ ಮೆರೂನ್. ಮಸ್ತಾಗಿ ಕಾಣಿಸ್ತಾ ಇದೆ ನನಗೆ, ಚೆನ್ನಾಗಿದೆ ಅಲ್ಲ? ನನ್ನ ದೃಷ್ಟಿನೇ ಬೀಳುತ್ತೆ ಅಷ್ಟೇ ಗೈಸ್. ಇವಾಗ ನಾವು ಮತ್ತೆ ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಮೂವಿಗೆ ಹೊರಡಬೇಕು. ಗೈಸ್ ಹೊಟ್ಟೆ ಹಸ್ಬಿಡ್ತು ಬಂದ ತಕ್ಷಣ.
ಯಾವ
ಚೊಮೋಸ, KFC ಹಾಗೆ ಬರ್ಗರ್, ಪಿಜ್ಜಾ ಎಲ್ಲ ಹೇಳಿದೀವಿ. ಮೂವಿ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿಲ್ಲ ಇನ್ನು, ಆಗಬೇಕು. ಅರ್ಥ ಐತೇನೆ?
ನಿನಗೆ
ಅರ್ಥ ಆಯ್ತಾ ಹೇಳು? ಅರ್ಥ ಆಗ್ದೇನೆ ಸುಮ್ಮನೆ ನಿಮ್ಗೋಸ್ಕರ ಇವಳನ್ನ ಕರ್ಕೊಂಬಂದ್ವಿ. ವೇಸ್ಟ್ ಹೋಗೆ. ಹಿಂದಿ ಅರ್ಥ ಆಗಲ್ಲ ಏನಿಲ್ಲ ಗೈಸ್ ಅವಳಿಗೆ, ಸುಮ್ಮನೆ ಬಂದ್ಬಿಡ್ತಾಳೆ ಮೂವಿಗೆ.
ಪಕ್ಕದಲ್ಲಿ ಕುತ್ಕೊಂಡು
ಪಕ್ಕದಲ್ಲಿ ಕೂತ್ಕೊಂಡು ಎಷ್ಟು ಹೇಳ್ಕೊಟ್ಟೆ, ಹಿಂಗಿಂಗೆ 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 ಅಂತ ಹೇಳ್ಕೊಟ್ಟೆ.
ಹೇಳ್ಬೇಕು. ನಾನು ನನ್ನ ರೈಟಲ್ಲಿ ಕೂತಿದ್ಲು, ಅರ್ಥ ಆಯ್ತೈತೇನೆ.
ಅರ್ಥ ಆಯ್ತೇನೆ? ಅವಳ ಪಕ್ಕದಲ್ಲಿ ಕುತ್ಕೊಂಡು ಎಲ್ಲ ಹೇಳೋದೇ ಆಯ್ತು ನಾನು.
ನೋಡಿ, ಅವಳದ್ ನಾನು ಹೇಳ್ತೀನಿ ಅಂದ್ಬಿಟ್ಟು ನನ್ನ ಮೇಲೆ ತಕ್ಬಿಟ್ಲು.
ಆಯ್ತು, ಜನರು ಗೊತ್ತಾಗಿರೋದು ಬಿಡಿ ಯಾರಿಗೆ ಅಂತ.
ಅರ್ಥ ಆಯಿತು, ಆದರೆ ಒಂದೊಂದು ಅವ್ರು ಮಾತಾಡೋದು ಅರ್ಥ ಆಗಲಿಲ್ಲ. ಸುಮ್ಮನೆ ಹಂಗೆ ಹಿಂಗೆ ಹಿಂಗೆ ನೋಡ್ಕೊಂಡು ಅರ್ಥ ಮಾಡ್ಕೊಂಡೆ. ಸೊ ಹೋಗ್ತಾ ಇದ್ದೀವಿ. ಫಾರ್ the first time ನಾವು ಮೂವಿ ಮುಗಿದ ತಕ್ಷಣ ಎದ್ದು ಬಂದಿರೋದು.
ಇವನ್ನ ಕೇಳಮ್ಮ, ನೀನ್ ಇವನ್ನ ಕೇಳು.
ಹಾಂ, ಹೆಂಗಿತ್ತು?
ನನಗೆ ಕಾರಲ್ಲಿ ಹೋಗ್ತಾ ಇದ್ದೀವಿ.
ಇವನ್ಗೋಸ್ಕರ ಹೋಗಿದ್ದು ಮೂವಿಗೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ರಿಯಲ್ ಸ್ಟೋರಿ ಅಂತಲ್ಲ.
ರಿಯಲ್ ಸ್ಟೋರಿ.
ಚೆನ್ನಾಗಿತ್ತು.
ಗೊತ್ತಿತ್ತು ನಂಗೆ ರಿಯಲ್ ಸ್ಟೋರಿ ಅಂತ, ಅದಕ್ಕೆ ಗಮನ ಇಟ್ಟು ನೋಡಿದೆ ನಾನು.
ಅವನು ಮೂವಿ ಗಮನ ಕೊಟ್ಟನೋ ಇಲ್ವೋ, ಮನಾಲಿಗೆ ಹೆಂಗೆ ಹೆಂಗೆ ಹೋಗೋದು ಅನ್ನೋದ್ರಲ್ಲಿ ಖುಷಿ ಫುಲ್ಲು.
ಕಾರಲ್ಲಿ ಹೋಗುವ ಅಂದ್ಲಲ್ಲ, ಅದಕ್ಕೆ ಖುಷಿಯಾಗಿ.
ನಮ್ಮ ಅಣ್ಣಂಗೆ ಇಲ್ಲಿಂದ ಮನಾಲಿಗೆ ಕಾರಲ್ಲಿ ಹೋಗ್ಬೇಕು ಅಂತ ಸುಮಾರು ದಿನದಿಂದ ಆಸೆ ಇತ್ತು. ನಮ್ಮನ್ನೆಲ್ಲ ಬನ್ನಿ ಬನ್ನಿ ಅಂತಿದ್ದ. ನಮಗೆ ಇಲ್ಲಿಂದ ಒಂದು 100 ಕಿಲೋಮೀಟ್ರಿಗೆ ಸುಸ್ತಾಗಿ ಹೋಗುತ್ತೆ. ಸೊ ಫೈನಲಿ ಮಧು ಅವರು ಕಾರಲ್ಲಿ ಹೋಗೋಕ್ಕೆ ಒಪ್ಕೊಂಡಿದ್ದಾರೆ.
ಇಲ್ಲ, ಯಾರು ಹೇಳಿದ್ದು?
ಇಲ್ವಾ?
ಇಲ್ಲ, ಕಾರಲ್ಲಿ ಅಪ್ಪ ವೆರಿ ಡೇಂಜರ್.
ಮಧು ಬೇಡ ಅಂತ, ಇಲ್ಲಿಂದ 2 ದಿನ ಹಿಡೀತದೆ ಅಣ್ಣ.
ಆರಾಮಾಗಿ ಫ್ಲೈಟಲ್ಲಿ ಹೋಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ ಅಂದ್ರೆ
ಅವನು ಕಾರಲ್ಲಿ ಹೋಗೋಕೆ ಇಷ್ಟ ಅಂತೆ.
ಕಾರಲ್ಲಿ ಕಾರಲ್ಲಿ ಹೋಗಕ್ಕೆ ಇಷ್ಟ.
ಏನಾಗುತ್ತೆ ಅದೇ ತಾರು. ಫೈನಲಿ ನೋಡೋಣ ಯಾವ್ದ್ರಲ್ಲಿ ಹೋಗ್ತಾನೆ, ಹೋಗ್ತಾನೋ ಇಲ್ವೋ ಎಲ್ಲ ತೋರಿಸ್ತೀನಿ ಗೈಸ್.
ಹೋಗ್ತಾನೆ ಇಲ್ವಾ ಅಂತೋಳೆ.
Good morning Nikhil Ravindra ಅವರೇ.
Good morning.
ಏನಾಯಿತು ನಿಮ್ಮ ಟ್ರಿಪ್ ಅಪ್ಡೇಟ್ ಹೇಳಿ ನಮಗೆ.
27.
ಯಾವ 27th?
December 27.
Okay okay, ಬರೋದು
31.
ಯಾರ್ಯಾರು ಹೋಗ್ತಾ ಇದ್ದೀರಾ?
ಒಂದು 5 ಜನ ಫ್ರೆಂಡ್ಸ್.
5 ಜನ ಸ್ಕೂಲ್ ಫ್ರೆಂಡ್ಸ್. ಎಸ್, ಕನ್ಫರ್ಮ್ ಆಗಿದೆ ಗೈಸ್. ಅವರ ಟ್ರಿಪ್ ಫ್ಲೈಟ್ ಟಿಕೆಟ್ ಎಲ್ಲ ಬುಕ್ ಮಾಡಿ, ರಿಟರ್ನ್ ಫ್ಲೈಟ್ ಟಿಕೆಟು ಬುಕ್ ಮಾಡಿ ಕೊನೆಗೂ ಹೋಗ್ತಾ ಇದ್ದಾರೆ. ಸೊ ನಾನು ಈ ವ್ಲಾಗ್ನ ಎಲ್ಲಿ ಸ್ಟಾರ್ಟ್ ಮಾಡ್ತಾ ಇರ್ಬೋದು ಹೇಳಿ, ಸಾರಿ ಎಂಡ್ ಮಾಡ್ತಾ ಇರ್ಬೋದು ಹೇಳಿ. ಮೈಸೂರಲ್ಲಿದ್ದವಳು ಡೈರೆಕ್ಟ್ ಬೆಂಗಳೂರಲ್ಲಿ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನೆನ್ನೆನೇ ಬೆಂಗಳೂರಿಗೆ ಬಂದ್ವಿ, ಸ್ವಲ್ಪ ಕೆಲಸ ಇತ್ತು. ಹಾಗೆ ನೆನ್ನೆ ಮತ್ತೆ ಮೂವಿಗೆ ಹೋಗಿ ನೈಟೆಲ್ಲ ಬಂದು ಮಲಗಿ ಇವಾಗ ಎದ್ದು ಇವಾಗ ತಿಂಡಿ ತಿಂದ್ಕೊಂಡು ಮತ್ತೆ ರಿಟರ್ನ್ ಮೈಸೂರಿಗೆ ಹೋಗಬೇಕು ಅಷ್ಟೇ ಗೈಸ್, ಇನ್ನೇನಿಲ್ಲ. ಮತ್ತು ಏನು ಗೊತ್ತಾ, ಈ ರೂಮ್ನ ಪಿಂಟ್ರೆಸ್ಟಲ್ಲಿ ಅಂದರೆ ಚಾಟ್ ಜಿಪಿಟಿಲಿ ಹಾಕ್ಬಿಟ್ಟು ಪಿಂಟ್ರೆಸ್ಟಲ್ಲಿ ಫೋಟೋ ಕೇಳಿದೆ ಯಾವ ಥರ ಡೆಕೋರ್ ಮಾಡ್ಬೋದು ಅಂತ. ಈ ಥರ ತೋರಿಸ್ತಾ ಇದೆ. ಮಧು ಇದಕ್ಕೆಲ್ಲ ಸ್ಕ್ರೀನ್ ಚೇಂಜ್ ಮಾಡಬೇಕು ಅಂದ್ಲಾ. ನೋಡಿಲಿ ಬಾಯ್ಲಿ, ನಾನು ಚಾಟ್ ಜಿಪಿಟಿಲಿ ಈ ರೂಮ್ನ ಡೆಕೋರ್ ಮಾಡಿಕೊಡು ಅಂದೆ, ಈ ಥರ ಮಾಡಿಕೊಟ್ಟೈತೆ
ಹೇಳು. ವಾವ್, ಹಂಗೆ ಸೇಮ್ ಟು ಸೇಮ್ ಬರ್ಬೇಕು ನನಗೆ.
ನೋಡಿ ಗೈಸ್, ಈ ಥರ. ಏ ನೀನು ಬಂದಿದ್ಯಾಡ ಇಲ್ಲಿ?
ಹ್ಞೂ.
ನಾನು ಇವನ್ ಫೋಟೋ ಜೊತೆಗೆ ಹಾಕಿದ್ನ, ಅವನು ಬಂದವನು ಅದಕ್ಕೆ ಕೊಡು.
ಮೇಲೆ PPF ಮಾಡ್ತೀವಿ ಅಂತೈತೆ.
ಈ ಫೋಟೋ ಹಾಕಿದ್ ನಾನು ಅಲ್ಲಿ. ಈ ಫೋಟೋದಲ್ಲಿ ಇವನು ಅವನೇ ಇಲ್ಲಿ ಮಲ್ಗೋನೆ. ಅದು ಫೋಟೋ ಈ ಥರ ಬಂದಿದೆ. ಹೆಂಗಿರುತ್ತೆ ಈ ಥರ ಮಾಡಿದ್ರೆ? ಸಖತ್ತಾಗಿರುತ್ತಲ್ವಾ? ನೋಡಿ, ಮದಣ್ಣನವ್ರ ಮನೆ ಸುತ್ತ ಫುಲ್ಲು ಮರ ಗಿಡಗಳೇ. ಇದರಿಂದನೇ ಇಲ್ಲಿ ಚಳಿ ಬೆಚ್ಚಗಿರುತ್ತೆ. ಬೆಚ್ಚಗಲ್ಲ, ಚಳಿ ಚಳಿಯಾಗಿರುತ್ತೆ. ಇಲ್ಲೂ ಮರ, ಅಲ್ಲೂ ಮರ, ಮನೆ ಫುಲ್ ಸುತ್ತ ಕವರ್ ಆಗಿದೆ ಮರಗಳೇ. ಚಳಿ, ಹೆವಿ ಚಳಿ. ಅಷ್ಟೇ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ subscribe to NR Talkies Madhugowda YouTube channel, Nisha Nikhil Vlogs ಹಾಗೂ Madan Gowda YouTube channel. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.